ಡಬ್ಗಳು ಬೇಕಾಗಿತ್ತು, ಇನ್ನೂ ಒಂದ್ ಎರಡು ಮೂರು ಬೇಕಾಗಿತ್ತು. ಏ ಹೇಳ್ತಾ ಅಂತಾರೆ ಕ್ವಾಲಿಟಿ ಇಲ್ಲ ಅಂತ ಯೂಸ್ ಮಾಡ್ಕೊಟ್ಬಿಡು. ಇಲ್ಲ, ನಮ್ಮ ಸ್ವಚ್ಛತಾ ಟೀಮ್ಗೆ ಅಂತಾನೆ ಕಾರ್ನ ಟೆಸ್ಟ್ ಡ್ರೈವ್ ಮಾಡೋಕ್ಕೂ ಇದಕ್ಕೂ ವ್ಯತ್ಯಾಸ ಅಲ್ಲ ಗುರುಗಳೇ. ಹೋಗಿ ಪರ್ಚೇಸ್ ಮಾಡ್ಕೊಂಬರೋಣ. ಉಂಡು ಉಂಡು ಉಂಡು
ಸರ್, ವಿಶ್ವನಾಯಕ ಶ್ರೀ ನರೇಂದ್ರ ಮೋದಿಜಿರವರ ಎಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ತೂಬಗೆರೆ ಮತ್ತು ದೇವನಹಳ್ಳಿ ಮಂಡಲ ಬಿಜೆಪಿ ಕಾರ್ಯಕರ್ತರು, ಮುಖಂಡರು ಮತ್ತು ದೊಡ್ಡಬಳ್ಳಾಪುರ ತಾಲೂಕು ದೇವಾಲಯಗಳ ಸ್ವಚ್ಛತಾ ಕಾರ್ಯಕಾರಿ ಸಮಿತಿಯವರ ವತಿಯಿಂದ ನಮ್ಮ ಶ್ರೀನಿವಾಸ್ ಗುರೂಜಿ ಮತ್ತು ಇತರ ಅವರ ತಂಡದವರಿಂದ ಏನಿವತ್ತು ದೊಡ್ಡಬಳ್ಳಾಪುರದ ತೂಬಗೆರೆ ಹೋಬಳಿಯ ವಿಶ್ವ ಪ್ರಸಿದ್ಧಿಯ ಟೆಂಪಲ್ ಮತ್ತು ಪುರಾತನವಾದ ದೇವಸ್ಥಾನವಾದ ಕಾಶಿ ವಿಶ್ವನಾಥ ಟೆಂಪಲ್ನಲ್ಲಿ ಅದ್ರ ಹಿಂದೆಗಡೆ ಇರುವಂಥ ಕಲ್ಯಾಣಿಯನ್ನು ಇವತ್ತು ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಕಾಶಿ ವಿಶ್ವನಾಥ್
ಇದು ನರೇಂದ್ರ ಮೋದಿಜಿಯವರಿಗೆ ಸಂಬಂಧಪಟ್ಟಂತೆ, ಅವ್ರ ಹುಟ್ಟುಹಬ್ಬಕ್ಕೆ ಸಂಬಂಧಪಟ್ಟ ಒಂದು ಪಾಕ್ಷಿಕ ಕಾರ್ಯಕ್ರಮ ಅಂತ ಆಯೋಜ ಪಕ್ಷದಿಂದ ಮಾಡಿದ್ದಾರೆ. ಆ ಆ ಒಂದು ಪಾಕ್ಷಿಕ ಕಾರ್ಯಕ್ರಮದ ಒಂದು ಭಾಗ ಇದು. ಅವರಿಗೆ ಒಂದು ಗೌರವವನ್ನು ಸಲ್ಲಿಸೋಕ್ಕೋಸ್ಕರ ಮತ್ತು ಸಮಾಜದಲ್ಲಿ ಈ ಥರ ಒಳ್ಳೊಳ್ಳೆ ಕಾರ್ಯಗಳನ್ನ ಮಾಡಲಿ ಅಂತೇಳಿ ನರೇಂದ್ರ ಮೋದಿ ಉದ್ದೇಶ ಇದೆ. ಆ ಉದ್ದೇಶವನ್ನು ನಾವು ಈಡೇರಿಸೋಕ್ಕೋಸ್ಕರ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಮತ್ತು ಇವತ್ತಿನ ದಿನ ಇದೊಂದು ಅದ್ಭುತವಾದ ದೇವಸ್ಥಾನ. ಇಲ್ಲಿ ಬಹಳ ಪುರಾತನವಾದ ಮುನ್ನೂರು ನಾನ್ನೂರು ವರ್ಷಗಳ ಇತಿಹಾಸ ಇರುವಂಥ ದೇವಸ್ಥಾನ ಇದು. ಈ ದೇವಸ್ಥಾನದಲ್ಲಿ ಕಲ್ಯಾಣಿ ಸಹ ಆಗಿನ ಕಾಲದಲ್ಲೇ ಯಾರು ಹಿರೀಕರು ಕಟ್ಟೋಗಿರೋಂಥದ್ದು ಬಹಳ ಸ್ವಲ್ಪ ಗಿಡ ಗಿಡ ಎಲ್ಲ ಬೆಳೆದು ಪಾಳು ಬಿದ್ದೋಗಿತ್ತು. ಈ ಪಾಳು ಬಿದ್ದೋಗಿರೋದನ್ನ ಅವಾಗ ಅವಾಗ ಮೂರು ವರ್ಷಕ್ಕೊಂದ್ಸರಿ, ನಾಲ್ಕು ವರ್ಷಕ್ಕೊಂದು ಸ್ಥಳೀಯರು, ನಮ್ಮ ಕುಮಾರಣ್ಣ ಆಗಿರ್ಬೋದು, ನಮ್ಮ ಮೆಂಬರ್ ಮುನ್ಕೃಷ್ಣಪ್ಪಣ್ಣವರಾಗಿರ್ಬೋದು, ಕಿಟ್ಟಣ್ಣವರಾಗಿರ್ಬೋದು, ಮತ್ತು ಕೊಂಡಸಂದ್ರ ಗ್ರಾಮಸ್ಥರು, ಮಲ್ಲೇಶಣ್ಣ, ಇವರೆಲ್ಲ ತಂಡದವರು ಯಾವಾಗ ಕ್ಲೀನ್ ಮಾಡ್ತಾ ಇದ್ರು. ಈ ಸಾರಿ ಮಳೆ ಬಂದು ಸ್ವಲ್ಪ ಚೆನ್ನಾಗಿ ಬಂದಿರೋದ್ರಿಂದ ಸ್ವಲ್ಪ ಗಿಡ ಎಲ್ಲ ಚೆನ್ನಾಗಿ ಗಲೀಜು ಗಲೀಜಾಗಿ ಬೆಳೆದ್ಬಿಟ್ಟಿತ್ತು. ಅದನ್ನ ಸ್ವಚ್ಛತಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಎಲ್ರಿಗೂ ಒಳ್ಳೇದಾಗಲಿ. ಈ ಸಾ ಈ ಥರ ಒಳ್ಳೊಳ್ಳೆ ಕಾರ್ಯಗಳನ್ನ ನಮ್ಮ ಸಮಿತಿಯವರು ಶ್ರೀನಿವಾಸ್ ಗುರೂಜಿ ಮತ್ತೆ ಇವರ ಸಮಿತಿಯವರು ಮಾಡ್ತಿರೋದ್ರಿಂದ ದೇವರು ಅಳ್ಳು ಅವ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳಿ ಮಾತು ಮುಗಿಸ್ತೀನಿ.